ನಮಸ್ಕಾರ, G four ವಾರ್ತೆಗಳಿಗೆ ಸ್ವಾಗತ. ನಾನು ರಮ್ಯಾ ಸತೀಶ್. ಇಂದಿನ ಮುಖ್ಯಾಂಶಗಳು. ಪಟ್ಟಣದ ಗಣಪತಿ ಸೇವಾ ಸಮಿತಿಯಿಂದ ಪೆಂಡಾಲ್ ಗಣಪನ ಪ್ರತಿಷ್ಠಾಪನೆ. ಹತ್ತು ಅಡಿ ಎತ್ತರದ ಗಣಪ, ಕಣ್ಣು ಕೋರೈಸುವ ರೂಪ ಕೊಟ್ಟ ಕಲಾವಿದ ಪ್ರಸನ್ನ. ಎಪ್ಪತ್ತೈದನೇ ವರ್ಷದ ಪ್ರತಿಷ್ಠಾಪನೆಯಲ್ಲಿ ಶಾಸಕ ಸಿಎನ್ ಬಾಲಕೃಷ್ಣ ಸೇರಿ ವಿವಿಧ ಕ್ಷೇತ್ರದ ಗಣ್ಯರು, ಜನಪ್ರತಿನಿಧಿಗಳು, ಸಮಿತಿ ಅಧ್ಯಕ್ಷರು, ಸದಸ್ಯರು ಭಾಗಿ. ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನ ವಿಶ್ವವಿದ್ಯಾಲಯದ ಉಪಕುಲಪತಿಯಾಗಿ ಚನ್ನರಾಯಪಟ್ಟಣದಲ್ಲಿ ಹುಟ್ಟಿ ಬೆಳೆದ ಡಾಕ್ಟರ್ ಬಿಸಿ ಭಗವಾನ್ ಆಯ್ಕೆ. ಇವರೊಂದಿಗೆ ಸಿಂಡಿಕೇಟ್ ಸದಸ್ಯರಾದ ಡಾಕ್ಟರ್ ಮಧುಸೂದನ್ ರವರಿಗೆ ಪಟ್ಟಣದಲ್ಲಿ ನಾಗರಿಕ ಸನ್ಮಾನ. ಮಾಜಿ ಶಾಸಕ ಸಿಎಸ್ ಪುಟ್ಟೇಗೌಡರ ನೇತೃತ್ವದಲ್ಲಿ ಗೂರಮಾರನಹಳ್ಳಿ ಗಿರೀಶ್ ಶಾಲೆಯಲ್ಲಿ ಆಯೋಜನೆ. ತಾಲೂಕಿನ ಡಿ ಕಾಳಿನಹಳ್ಳಿ ಕೆಂಪೇಗೌಡ ಬಡಾವಣೆಯಲ್ಲಿನ ನಿವಾಸಿಗಳಿಂದ ಮತ್ತು ಪಟ್ಟಣದ ಕಾಳಿಕಾಂಬ ದೇವಸ್ಥಾನದ ಬೀದಿಯ ಅಂಗಡಿ ವರ್ತಕರಿಂದ ಗಣೇಶೋತ್ಸವ, ಪೂಜೆ, ಪ್ರಸಾದ ವಿನಿಯೋಗ, ಮನರಂಜನೆ ಕಾರ್ಯಕ್ರಮಗಳು. ಹಾಗೂ ಚನ್ನರಾಯಪಟ್ಟಣ ರೈಲ್ವೆ ನಿಲ್ದಾಣದಲ್ಲಿ ಆನ್ಲೈನ್ ಟಿಕೆಟ್ ಬುಕ್ಕಿಂಗ್ ಕೇಂದ್ರ ತೆರೆಯುವಂತೆ ರೈಲ್ವೆ ಸಚಿವರಲ್ಲಿ ಮನವಿ. ಸಕಾರಾತ್ಮಕ ಸ್ಪಂದನೆ ಎಂದ ಶಾಸಕ ಸಿಎನ್ ಬಾಲಕೃಷ್ಣ. ಶೀಘ್ರ ಬೆಂಗಳೂರು ಮಂಗಳೂರು ವಂದೇ ಭಾರತ್ ರೈಲು ಆರಂಭಕ್ಕೂ ಬೇಡಿಕೆ ಎಂದರು. ರೈಲ್ವೆ ನಿಲ್ದಾಣದ ಬಳಿ ಆಟೋ ನಿಲ್ದಾಣ ಉದ್ಘಾಟಿಸಿ ಹೇಳಿಕೆ. ವಾರ್ತೆಗಳ ವಿವರ. ಪಟ್ಟಣದಲ್ಲಿನ ಪ್ರಸನ್ನ ಗಣಪತಿ ಸೇವಾ ಸಮಿತಿಯಿಂದ ಪ್ರತಿ ವರ್ಷ ಗೌರಿ ಗಣೇಶ ಹಬ್ಬದಂದು ಪಟ್ಟಣದ ಗಣಪತಿ ಪೆಂಡಾಲ್ನಲ್ಲಿ ಪ್ರತಿಷ್ಠಾಪಿಸಲಾಗುವ ಗಣೇಶ ಮೂರ್ತಿಯನ್ನ ಪ್ರಸಕ್ತ ವರ್ಷವೂ ಸಮಿತಿಯು ಶಾಸಕರು, ತಾಲೂಕಿನ ಸ್ಥಳೀಯ ಸಂಸ್ಥೆಗಳ ಜನಪ್ರತಿನಿಧಿಗಳು, ಪುರಸಭಾ ಅಧ್ಯಕ್ಷರು, ಸದಸ್ಯರು, ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ನಾಗರಿಕರು, ಸೇವಾ ಸಮಿತಿಯ ಸದಸ್ಯರೊಡಗೂಡಿ ಬುಧವಾರದಂದು ಮಧ್ಯಾಹ್ನ ಹನ್ನೆರಡು ಇಪ್ಪತ್ತೊಂಬತ್ತಕ್ಕೆ ಭಕ್ತರ ಜಯಘೋಷದೊಂದಿಗೆ ಪ್ರತಿಷ್ಠಾಪನೆ ಮಾಡಲಾಯಿತು. ಎಪ್ಪತ್ನಾಲ್ಕು ವರ್ಷಗಳ ಇತಿಹಾಸ ಹೊಂದಿರುವ ಚನ್ನರಾಯಪಟ್ಟಣದ ಪ್ರಸನ್ನ ಗಣಪತಿಯನ್ನ ಪ್ರತಿ ವರ್ಷದಂತೆ ಬುಧವಾರ ಮಧ್ಯಾಹ್ನದಂದು ಸಹಸ್ರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ವಿಜೃಂಭಣೆಯೊಂದಿಗೆ ಪ್ರತಿಷ್ಠಾಪಿಸಲಾಯಿತು. ನಲವತ್ತೆಂಟು ದಿನಗಳ ಕಾಲ ಪ್ರತಿನಿತ್ಯ ವಿಘ್ನ ನಿವಾರಕನಿಗೆ ತ್ರಿಕಾಲ ಪೂಜೆ ನಡೆಯಲಿದೆ. ಶ್ರೀ ಪ್ರಸನ್ನ ಗಣಪತಿ ಸೇವಾ ಸಮಿತಿ ವತಿಯಿಂದ ಶಿಲ್ಪಿ ಸಿ ವಿ ಪ್ರಸನ್ನ ಅವರು ನಿರ್ಮಿಸಿರುವ ಹತ್ತು ಅಡಿ ಎತ್ತರದ ಬೃಹತ್ ಆಕಾರದ ಗಣಪತಿಯನ್ನ ಶೃಂಗರಿಸಿ ಆಸ್ಥಾನ ಮಂಟಪದಲ್ಲಿ ಅರ್ಚಕರಾದ ಬಾಲಕೃಷ್ಣ ಭಟ್ ಅವರ ನೇತೃತ್ವದಲ್ಲಿ ವಿಧಿವಿಧಾನಗಳೊಂದಿಗೆ ವೇದ ಮಂತ್ರ ಮಂಗಳ ವಾದ್ಯಗಳೊಂದಿಗೆ ಮಂಗಳಾರತಿ ಬೆಳಗಿ ಗಣಪತಿ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಲಾಯಿತು.
ಇದೇ ಸಂದರ್ಭದಲ್ಲಿ ಉಪಸ್ಥಿತರಿದ್ದ ಕ್ಷೇತ್ರದ ಶಾಸಕರಾದ ಸಿಎನ್ ಬಾಲಕೃಷ್ಣರವರು ಪ್ರತಿಷ್ಠಾಪನಾ ಕಾರ್ಯದಲ್ಲಿ ಭಾಗವಹಿಸಿ ಮೂಷಿಕನಿಗೆ ಪೂಜೆ ಸಲ್ಲಿಸಿ ತದನಂತರ ಮಾತನಾಡಿ, ಹಿಂದೂ ಧರ್ಮದ ಪವಿತ್ರ ಹಬ್ಬಗಳಲ್ಲಿ ಒಂದಾದ ಗೌರಿ ಗಣೇಶ ಹಬ್ಬ ಸಾಮರಸ್ಯದ ಸಂಕೇತ. ಯಾವುದೇ ಒಳ್ಳೆಯ ಕೆಲಸ ಪ್ರಾರಂಭಿಸುವ ಮೊದಲು ವಿಘ್ನ ನಿವಾರಕ ಗಣೇಶನನ್ನ ಪೂಜಿಸುವುದು ಪದ್ಧತಿ. ಇಂತಹ ಪವಿತ್ರ ಪೂಜಾ ಸ್ಥಾನ ಪಡೆದುಕೊಂಡಿರುವ ಗಣಪತಿ ಪ್ರತಿಷ್ಠಾಪಿಸಿ ದೇಶದ ಆಚಾರ ವಿಚಾರ, ಸಂಸ್ಕೃತಿ ಮುಂದುವರಿಸುತ್ತಿರುವುದು ಸಂತಸ ತಂದಿದೆ. ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಸಾರ್ವಜನಿಕರನ್ನ ಒಟ್ಟುಗೂಡಿಸಲು ಲೋಕಮಾನ್ಯ ಬಾಲಗಂಗಾಧರ ತಿಲಕರು ಮುಂದಾಳತ್ವ ವಹಿಸಿಕೊಂಡು ಗಣೇಶ ಹಬ್ಬವನ್ನು ಆಚರಣೆಗೆ ತಂದರು. ಆಗಿನ ಸಂದರ್ಭದಲ್ಲಿ ಭಾರತ ಸ್ವಾತಂತ್ರ್ಯ ಹೋರಾಟಕ್ಕೆ ಭಾರತೀಯರನ್ನ ಸಂಘಟಿಸುವ ಉದ್ದೇಶದಿಂದ ಸಾರ್ವಜನಿಕ ಗಣೇಶೋತ್ಸವಕ್ಕೆ ಚಾಲನೆ ನೀಡಿದ್ದರು. ಬಾಲಗಂಗಾಧರ ತಿಲಕರು ಈ ಹಬ್ಬವನ್ನ ಉತ್ಸವವನ್ನಾಗಿ ಮಾಡಿ ಇಂದು ದೇಶಾದ್ಯಂತ ಏಕತೆಯಿಂದ ಆಚರಿಸುವಂತೆ ಮಾಡಿದ್ದಾರೆ. ಇಂತಹ ಹಬ್ಬ ಸಾಮರಸ್ಯದ ಏಕತೆಗೆ ಸಹಕಾರಿ ಎಂದರು. ಇಂದಿನಿಂದ ನಲವತ್ತೆಂಟು ದಿನಗಳ ಕಾಲ ಭಕ್ತರಿಗೆ ನವಗ್ರಹ ಗಣಪತಿ ದರ್ಶನ ನೀಡಲಿದ್ದು, ಪ್ರತಿದಿನ ತೀರ್ಥ ಪ್ರಸಾದದೊಂದಿಗೆ ಮಧ್ಯಾಹ್ನ ಅನ್ನದಾನ, ರಾತ್ರಿ ಗಣಪತಿ ಪೆಂಡಾಲ್ನಲ್ಲಿ ವಿಶೇಷ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿವೆ. ಗಣಪತಿ ಪ್ರತಿಷ್ಠಾಪನೆ ನಿಮಿತ್ತ ಗಣಪತಿ ಪೆಂಡಾಲ್ನಲ್ಲಿ ಮಾಡಿರುವ ಅಯೋಧ್ಯ ರಾಮ ಮಂದಿರದಲ್ಲಿ ನಮ್ಮೂರ ಗಣಪ ವಿಶೇಷ ಅಲಂಕಾರ, ವಿದ್ಯುತ್ ದೀಪದ ಅಲಂಕಾರ ಸಾರ್ವಜನಿಕರ ಗಮನ ಸೆಳೆಯಲಿದ್ದು, ಇದನ್ನು ನೋಡಲು ತಾಲೂಕಿನ ನಾನಾ ಊರುಗಳಿಂದ ಭಕ್ತರು ಆಗಮಿಸುವರು ಹಾಗೂ ಪಟ್ಟಣದ ವಿವಿಧ ಸಂಘ ಸಂಸ್ಥೆಗಳು ನಲವತ್ತೆಂಟು ದಿನಗಳ ಕಾಲ ಅನ್ನದಾನ ಮಾಡುವುದು ಇಲ್ಲಿನ ವಿಶೇಷ. ಗಣಪತಿ ಪೆಂಡಾಲ್ನಲ್ಲಿ ಸಂಜೆ ಸಿಎನ್ ವೆಂಕಟೇಶ್ ಅಧ್ಯಕ್ಷರು, ಹೇಮಾವತಿ ಸಹಕಾರ ಸಕ್ಕರೆ ಕಾರ್ಖಾನೆ ಇವರಿಂದ ಭಕ್ತಿಗೀತೆ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಗಣಪತಿ ಪೆಂಡಾಲ್ನಲ್ಲಿ ಭಕ್ತರು ಶ್ರದ್ಧಾ ಭಕ್ತಿಪೂರ್ವಕವಾಗಿ ನಮನ ಸಲ್ಲಿಸಲಾಯಿತು. ಗಣಪತಿ ಪ್ರತಿಷ್ಠಾಪನಾ ಕಾರ್ಯಕ್ರಮದಲ್ಲಿ ಪುರಸಭಾಧ್ಯಕ್ಷ ಸಿಎನ್ ಮೋಹನ್, ಉಪಾಧ್ಯಕ್ಷೆ ಕವಿತಾ ರಾಜು, ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಎಸ್ಎ ಗಣೇಶ್, ಯೋಜನಾ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರಾದ ಅಣತಿ ಆನಂದ್, ಒಕ್ಕಲಿಗರ ಸಂಘದ ತಾಲೂಕು ಅಧ್ಯಕ್ಷರಾದ ಎವಿ ಜೈಪಾಲ್, ಗುತ್ತಿಗೆದಾರ ಸಿಬಿ ಗಂಗಾಧರ್, ಪುರಿಬಟ್ಟಿ ಮಂಜಣ್ಣ, ಟಿಎಪಿಸಿಎಂಎಸ್ ಅಧ್ಯಕ್ಷ ಅನಿಲ್ ಮರಗೂರು, ಬಿಜೆಪಿ ಯುವ ಮುಖಂಡರಾದ ಚಿದಾನಂದ್, ಪುರಸಭಾ ಸದಸ್ಯರು, ಶ್ರೀ ಪ್ರಸನ್ನ ಗಣಪತಿ ಸೇವಾ ಸಮಿತಿಯ ಗೌರವಾಧ್ಯಕ್ಷ ಸಿಕೆ ಕೃಷ್ಣ, ಉಪಾಧ್ಯಕ್ಷ ನಂಜುಂಡಮೈಮ್, ಕಾರ್ಯದರ್ಶಿ ಸಿವೈ ಸತ್ಯನಾರಾಯಣ್, ಖಜಾಂಚಿ ಸಿಎಸ್ ಮನೋಹರ್, ಸಹ ಕಾರ್ಯದರ್ಶಿ ಮಹದೇವ್, ಸಹ ಖಜಾಂಚಿ ಲಕ್ಷ್ಮೀನಾರಾಯಣ ಗುಪ್ತಾ, ಪದಾಧಿಕಾರಿಗಳು ಕೆರೆ ಬೀದಿ ಜಗದೀಶ್, ಯೋಗೇಶ್, ಪ್ರಿಂಟರ್ ಮಾಲೀಕರಾದ ಮಧು, ಡಿಶ್ ಕುಮಾರ್, ಇಂಡಿಯನ್ ಕ್ರಿಕೆಟರ್ಸ್ನ ನವೀನ್, ಮುಸ್ಲಿಂ ಮುಖಂಡ ಅಜ್ಜು ಸೇರಿದಂತೆ ವಿವಿಧ ಸಂಘ ಸಂಸ್ಥೆಯ ಪದಾಧಿಕಾರಿಗಳು, ಭಕ್ತವೃಂದ ಪ್ರತಿಷ್ಠಾಪನಾ ಮಹೋತ್ಸವದಲ್ಲಿ ಭಾಗಿಯಾಗಿದ್ದರು.
ಸಂತೋಷ ಬಯಸ್ತೀವಿ. ಮಾನ್ಯ ಶಾಸಕರು ಶ್ರೀ ಬಾಲಕೃಷ್ಣ ಸರ್ ಅವರು ನಿಜವಾಗ್ಲೂ ಕೂಡ ಇದರಲ್ಲಿ ಯಾವುದೇ ಅತಿಶಯೋಕ್ತಿ ಇಲ್ಲ. ಚನ್ನಪಟ್ಟಣ ಗಣಪತಿಯ ಶಕ್ತಿ ತುಂಬಿ ತುಂಬಿ ನಮ್ಮ ಉತ್ಸವ ಇರ್ಬೋದು, ಕಾರ್ಯಕ್ರಮ ಇರ್ಬೋದು, ಎಲ್ಲವೂ ಕೂಡ ಆರ್ಥಿಕವಾಗಿ ಸಹಾಯ ಮಾಡಿ ಗಣಪತಿ ಸೇವಾ ಸಮಿತಿ ಆರ್ಥಿಕವಾಗಿ ಸಬಲೀಕರಣ ಬರಲಿಕ್ಕೆ ಕಾರಣಕರ್ತರಾಗಿದ್ದಾರೆ. ಒಂದು ಜೋರ ಚಪ್ಪಾಳೆ ಚಪ್ಪಾಳೆ ಮೂಲಕ ಗೌರವ ಸಮರ್ಪಣೆ ಮಾಡೋಣ. ನಿಜವಾಗ್ಲೂ ಕೂಡ ಇದು ಹೆಮ್ಮೆ ವಿಚಾರ, ನಮ್ಮ ಹೆಮ್ಮೆ ನಮ್ಮನ್ನ ನಮಗೆ ಹೆಮ್ಮೆ ಅಂತ ಹೇಳ್ತಾ, ಈ ವರ್ಷ ಗಣಪತಿ ಪೆಂಡಾಲ್ನ ಮೇಲ್ಭಾಗ ಚಾವಣಿ ಸೋರ್ತಾ ಇತ್ತು. ನಾವು ಸೋರ್ತಾ ಇದೆ ಅಂತ ಹೇಳಿದಾಗ ಪುರಸಭೆ ವತಿಯಿಂದ ಪುರಸಭೆ ಅಧ್ಯಕ್ಷರಾದ ಮೋಹನ್ ಅವರು, ಸ್ಥಾಯಿ ಸಮಿತಿ ಅಧ್ಯಕ್ಷರು ಗಣೇಶ್ ಅವರು, ಎಲ್ಲ ಗೌರವ ಸದಸ್ಯರು ಸೇರಿ ಮೇಲ್ಭಾಗ ಚಾವಣಿ.
ಇದೆ. ಅದೇನೋ ಶಿವಣ್ಣ ಮಕ್ಕಳು ಎಲ್ಲ ಮಕ್ಕಳು ಎಲ್ಲರೂ ಕೂಡ ಇರುವಂಥ ಸಂದರ್ಭ. ಏಕೆಂದರೆ ಇದೊಂದು ಎಪ್ಪತ್ತ ನಾಲ್ಕನೇ ವರ್ಷದ ಈ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಭಕ್ತಿಪೂರ್ವಕವಾಗಿ ಭಾಗವಾಗಿಗಳಾಗಿದ್ದೇವೆ. ಅದರಲ್ಲೂ ಶ್ರೀ ನಮ್ಮ ಅಶೋಕಣ್ಣವರ ನೇತೃತ್ವದಲ್ಲಿ ಬಹುಶಃ ಸುಮಾರು ನನಗೆ ತಿಳಿದಿರೋ ನಾಲ್ಕು ದಶಕಗಳು ಅಂತ ಅನ್ಕೊಂಡು ನಲವತ್ತು ವರ್ಷಗಳಿಂದ ನಡೆಸಿದ್ದಾರೆ ಇವರು. ಇವರು ಇಪ್ಪತ್ತಾರು ವರ್ಷ ಇವಾಗ ಪ್ರತಿ ವರ್ಷವೂ ಕೂಡ ಜಯಪಾಲ್ ಅವರೆಲ್ಲರೂ ಕೂಡ ಇದ್ದಾರೆ. ತುಂಬ ಯಶಸ್ವಿಯಾಗಿ ಭಕ್ತಿಪೂರ್ವಕವಾಗಿ ಒಂದು ಗಣೇಶನ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬಂದಿರತಕ್ಕಂಥ ಒಂದು ಸಮಿತಿ ಈ ರಾಜ್ಯದಲ್ಲಿದ್ದರೆ ಶ್ರೀ ಗಣಪತಿ ಸೇವಾ ಸಮಿತಿ ಚನ್ನರಾಯಪಟ್ಟಣ ಅಂತಕ್ಕಂಥದ್ದನ್ನ ನಾನು ಸಂತೋಷದಿಂದ ಹೇಳಲಿಕ್ಕೆ ಬಯಸ್ತೇನೆ. ಈ ವರ್ಷ ಸುಮಾರು ನಲವತ್ತೆಂಟು ದಿವಸಗಳ ಕಾಲ ಈ ಕಾರ್ಯಕ್ರಮ ಜರುಗತಕ್ಕಂಥದಕ್ಕೆ ಪೂರ್ವ ಸಿದ್ಧತೆಗಳನ್ನು ಮಾಡಿಕೊಂಡಿದೆ. ಪ್ರತಿ ದಿವಸನೂ ಕೂಡ ಮಧ್ಯಾಹ್ನ ಪ್ರಸಾದ ವಿನಿಯೋಗ, ಅನ್ನದಾಸೋಹ ಕಾರ್ಯಕ್ರಮವನ್ನು ಕಳೆದ ವರ್ಷನೂ ಮಾಡಿದ್ದಾರೆ. ಈ ವರ್ಷನೂ ಕೂಡ ನೆರವೇರಿಸಿಕೊಂಡು ಹೋಗೋದಕ್ಕೆ ಅವಕಾಶವನ್ನು ಈಗಾಗಲೇ ಪೂರ್ವ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದಾರೆ ಅಂತಕ್ಕಂಥ ಮಾತನ್ನು ಕೂಡ ಹೇಳಿ, ಈ ಸಲ ವಿಶೇಷವಾಗಿ ಮಂಜುನಾಥನ ಸನ್ನಿಧಿಯ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಆಕೃತಿಯನ್ನ ಗಣೇಶನ ಒಂದು ಇದರಲ್ಲಿ ತಯಾರಿ ಮಾಡಲಿಕ್ಕೆ, ಮಾಡೆಲ್ ಮಾಡಲಿಕ್ಕೆ ನಮ್ಮ ರವೀಂದ್ರ ಡೆಕೋ ಈಗಾಗಲೇ ತಯಾರಿಗಳನ್ನು ಮಾಡಿದ್ದಾರೆ. ಅವ್ರಿಗೂ ಕೂಡ ನಾನು ವಿಶೇಷವಾಗಿ ನಾನು ಅಭಿನಂದನೆ.
ವಿಜ್ಞಾನ ಬದುಕಿಗೆ ಅಗತ್ಯ. ಎಲ್ಲರೂ ವಿಜ್ಞಾನದ ಮನಸ್ಥಿತಿಯನ್ನ ಬೆಳೆಸಿಕೊಳ್ಳಬೇಕು. ವಿಜ್ಞಾನ ಇಂದು ದೊಡ್ಡ ಮಟ್ಟದಲ್ಲಿ ಬೆಳೆಯುತ್ತಿದ್ದು, ವಿಜ್ಞಾನದ ಭಾಗವಾಗಿರುವ ವೈದ್ಯಕೀಯ ಶಿಕ್ಷಣ ಹಾಗೂ ವೈದ್ಯಕೀಯ ಸುರಕ್ಷತೆಯಲ್ಲಿ ನಮ್ಮ ದೇಶವು ಎರಡು ಸಾವಿರದ ಮೂವತ್ತರ ವೇಳೆಗೆ ಜಾಗತಿಕವಾಗಿ ದೊಡ್ಡ ಮೆಡಿಕಲ್ ಹಬ್ ಆಗಲಿದೆ ಎಂದು ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನ ವಿಶ್ವವಿದ್ಯಾಲಯದ ಉಪಕುಲಪತಿ ಡಾಕ್ಟರ್ ಬಿಸಿ ಭಗವಾನ್ ತಿಳಿಸಿದರು. ತಾಲೂಕಿನವರಾದ ಡಾಕ್ಟರ್ ಬಿಸಿ ಭಗವಾನ್ ರವರು ರಾಜ್ಯದ ಅತ್ಯುನ್ನತ ವೈದ್ಯಕೀಯ ಶಿಕ್ಷಣ ಸಂಸ್ಥೆಯಾಗಿರುವ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನ ವಿಶ್ವವಿದ್ಯಾಲಯದ ಉಪಕುಲಪತಿಗಳಾಗಿ ನೇಮಕಗೊಂಡ ಹಿನ್ನೆಲೆಯಲ್ಲಿ ಅವರನ್ನು ತಾಲೂಕಿನ ನುಗ್ಗೇಹಳ್ಳಿ ರಸ್ತೆಯಲ್ಲಿರುವ ಗಿರೀಶ್ ವಿದ್ಯಾಸಂಸ್ಥೆಯಲ್ಲಿ ಏರ್ಪಡಿಸಲಾಗಿದ್ದ ಅಭಿನಂದನಾ ಸಮಾರಂಭದಲ್ಲಿ ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ಅವರು, ಮುಂದಿನ ಐದು ವರ್ಷಗಳಲ್ಲಿ ವೈದ್ಯಕೀಯ ಕ್ಷೇತ್ರ ದೊಡ್ಡ ಮಟ್ಟದಲ್ಲಿ ಬೆಳೆಯಲಿದ್ದು, ಇದಕ್ಕಾಗಿ ತಜ್ಞ ವೈದ್ಯರು, ನರ್ಸ್ಗಳು, ಮೆಡಿಕಲ್ ಟೆಕ್ನಿಷಿಯನ್ಗಳು, ಪ್ಯಾರಾಮೆಡಿಕಲ್ ಸಂಬಂಧಿ ಸಿಬ್ಬಂದಿಗಳ ಅವಶ್ಯಕತೆ ಇರಲಿದೆ. ಇದರ ಲಾಭವನ್ನು ತಾಲೂಕಿನ ವಿಜ್ಞಾನ ಕ್ಷೇತ್ರದ ವಿದ್ಯಾರ್ಥಿಗಳು ಬಳಕೆ ಮಾಡಿಕೊಳ್ಳಬೇಕು. ಇದಕ್ಕಾಗಿ ಆರೋಗ್ಯ ಶಿಕ್ಷಣ, ಆರೋಗ್ಯ ಸಂಬಂಧಿ ಶಿಕ್ಷಣ ಸಂಸ್ಥೆಗಳನ್ನು ಪ್ರಾರಂಭಿಸುವವರಿದ್ದರೆ ರಾಜೀವ್ ಗಾಂಧಿ ವಿವಿ ಸಕಾರಾತ್ಮಕವಾಗಿ ಸ್ಪಂದಿಸಲಿದೆ ಹಾಗೂ ಸಂಸ್ಥೆಗಳನ್ನು ಉತ್ತೇಜಿಸಲಿದೆ. ನಮ್ಮ ಭಾಗದಲ್ಲಿನ ವಿದ್ಯಾರ್ಥಿಗಳಿಗೆ ಉತ್ತಮ ಶಿಕ್ಷಣ ನೀಡಲಿಕ್ಕೆ ರಾಜೀವ್ ಗಾಂಧಿ ವಿಜ್ಞಾನ ಶಿಕ್ಷಣ ಸಂಸ್ಥೆ ಸಿದ್ಧವಿರುವುದಾಗಿ ಹೇಳಿದರು.
ಇನ್ನು ತಾವು ತಾಲೂಕಿನಲ್ಲಿ ಹುಟ್ಟಿ ವಿದ್ಯೆ ಕಲಿತಿದ್ದು ಹೆಮ್ಮೆ ಎನಿಸುತ್ತದೆ. ನನ್ನನ್ನು ಸರ್ಕಾರ ಗುರುತಿಸಿ ರಾಜೀವ್ ಗಾಂಧಿ ವಿಜ್ಞಾನ ವಿಶ್ವವಿದ್ಯಾಲಯ ಕುಲಪತಿಯಾಗಿ ನೇಮಿಸಿದೆ. ಇದಕ್ಕಾಗಿ ಸರ್ಕಾರಕ್ಕೆ ಚಿರಋಣಿ. ಮೊದಲ ಬಾರಿಗೆ ರಾಜೀವ್ ಗಾಂಧಿ ವಿವಿಗೆ ಸೆನೆಟ್ ಸದಸ್ಯನಾಗಿದ್ದಾಗ ಕಂದಾಯ ಸಚಿವರಾಗಿದ್ದ ಎಚ್ ಸಿ ಶ್ರೀಕಂಠಯ್ಯನವರು ರಾಜೀವ್ ಗಾಂಧಿ ಹೆಸರುಳಿಸಿ ಎಂದು ಐವತ್ತು ಎಕರೆ ಜಮೀನನ್ನ ಭೀಮನಕುಪ್ಪೆಯಲ್ಲಿ ಕೊಟ್ಟರು. ಇದೀಗ ಆ ಜಾಗದಲ್ಲಿ ರಿಸರ್ಚ್ ಸೆಂಟರ್, ಟೀಚರ್ ತರಬೇತಿ ಕೇಂದ್ರ ಆರಂಭಿಸುತ್ತಿದ್ದೇವೆ. ಅದಕ್ಕೆ ಶ್ರೀಕಂಠಯ್ಯನವರ ಹೆಸರಿಡುವ ನಿರ್ಧಾರ ಮಾಡಿದ್ದೇವೆ. ರಾಜೀವ್ ಗಾಂಧಿ ವಿವಿಯಡಿ ಒಂದು ಸಾವಿರದ ಐನೂರು ವಿದ್ಯಾಸಂಸ್ಥೆ ಇದ್ದು ನಾಡಿಗೆ ದೊಡ್ಡ ಆರೋಗ್ಯ ಶಿಕ್ಷಣ ನೀಡುತ್ತಿದ್ದೇವೆ ಎಂದರು.
ಅದಕ್ಕಿಂತ ದೊಡ್ಡ ಸೌಭಾಗ್ಯ ಒಬ್ಬ ಸರ್ಜನ್ಗೆ, ಒಬ್ಬ ಟೀಚರ್ಗೆ ಬೇರೆ ಏನು ಬೇಡ. ನಾನು ಅದಕ್ಕೆ ಅವರು ಗುಣಮುಖರಾದರು, ಅದು ಕೂಡ ಒಂದು ಸಂತೋಷ ಸಂಗತಿ. ನನ್ನ ಬಗ್ಗೆ ಒಳ್ಳೆ ಮಾತಾಡಿದ್ದಾರೆ. ಈ ತಾಲೂಕಿನ ತಾಲೂಕಿನಲ್ಲಿ ಹುಟ್ಟಿ ನಾನು ವಿದ್ಯಾ ವಿದ್ಯಾರ್ಜನೆ ಮಾಡಿ ಇಲ್ಲಿ ಇರ್ತಕ್ಕಂಥ ಅನೇಕ ನಾಯಕರು ಮತ್ತು ಅವರಿಗೆ ನಾಯಕರಾಗಿರ್ತಕ್ಕಂಥವ್ರನ್ನ ನೋಡಿ ಬೆಳೆದಿದ್ದು. ನನ್ನ ಮೊದಲ ಗಾಡ್ ಫಾದರ್ ಎಚ್ ಸಿ ಶ್ರೀಕಂಠಯ್ಯನವರು, ಅದ್ರ ಬಗ್ಗೆ ಯಾವುದೇ ಮಾತಿಲ್ಲ. ಅವ್ರು ನನಗೋಸ್ಕರ ನೂರು ಜನ ಇನ್ನೂರು ಜನ ಸಭೆನಲ್ಲಿದ್ದರೂ ಕೂಡ ನಾನು ಏನಾದರೂ ಅವ್ರಿಗೆ ಮಾತಾಡಿಸ್ಬೇಕಂತ ಹೋಗ್ತಿದ್ದಾಗ ನನ್ನ ಪಕ್ಕಕ್ಕೆ ಕರೆದು ನಿನ್ಗೇನು ಬೇಕು ಫಸ್ಟು ಅದಂತೆಲ್ಲ ಕೇಳಿ ನಮ್ಮ ಸಂಸ್ಥೆಗಾಗಲಿ ನನಗಾಗಲಿ ಪರ್ಸ್ನಲ್ ಆಗಿ ಸಹಾಯ ಮಾಡಿದಂಥವ್ರು. ನಾನು ರಾಜೀವ್ ಗಾಂಧಿ ವಿಶ್ವವಿದ್ಯಾಲಯದ ಮೊದಲ ಸೆನೆಟ್ ಮೆಂಬರ್ ಆದಾಗ ಅವರೇ ಸಚಿವರಾಗಿದ್ದರು, ಮಾನ್ಯ ಕಂದಾಯ ಸಚಿವರು. ಎರಡು ಸಾವಿರದ ಒಂದು ಎರಡರಲ್ಲಿ ರಾಜೀವ್ ಗಾಂಧಿ ವಿಶ್ವವಿದ್ಯಾಲಯಕ್ಕೋಸ್ಕರ ಐವತ್ತು ಎಕರೆ ಜಮೀನನ್ನು ಭೀಮನ್ಕುಪ್ಪೆ ಅಂತಲ್ಲಿ ಅಲ್ಲಿ ನನಗೆ ಸ್ವತಃ ಅವ್ರ ಕೈ ಬರಹದಲ್ಲಿ ಬರ್ಕೊಟ್ರು. ಅವತ್ತು ಹೇಳಿದ್ರು, ನೀನು ಇದನ್ನು ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಉಪಯೋಗಿಸ್ಬೇಕು, ನಿಮ್ಮ ರಾಜೀವ್ ಗಾಂಧಿ ಯೂನಿವರ್ಸಿಟಿನ ಬೆಳೆಸ್ಬೇಕು. ರಾಜೀವ್ ಗಾಂಧಿ ಅವರು ನನಗೆ ಬಹಳ ಅತ್ಯಂತ ಆತ್ಮೀಯರಾಗಿದ್ದವರು, ಅವ್ರ ಹೆಸರು ಇಟ್ಕೊಂಡು ಮಾಡಿದಿರಿ, ಅದನ್ನು ಉಪಯೋಗಿಸ್ಬೇಕು ಅಂತ. ಇವತ್ತು ಆ ಐವತ್ತು ಎಕರೆ ಜಮೀನಿನಲ್ಲಿ ನಾವು Rajiv Gandhi university research centre ಮತ್ತು ಟ್ರೈನಿಂಗ್ ಆಫ್ ಟೀಚರ್ಸ್ ಅದನ್ನು ಎರಡನ್ನೂ ಮಾಡ್ತಾ ಇದ್ದೀವಿ. ಅಲ್ಲಿ ಒಂದು ದೊಡ್ಡ ಹಾಲಿಗೆ ಮಾನ್ಯ ಎಚ್ ಸಿ ಶ್ರೀಕಂಠಯ್ಯನವ್ರ ಹೆಸರಿಡ್ತಾ ಇದ್ದೀನಿ. ಅದಕ್ಕೂ ಕೂಡ.
ಸಮಾರಂಭದಲ್ಲಿ ಭಾಗಿಯಾಗಿದ್ದ ಗೃಹ ನಿರ್ಮಾಣ ಮಂಡಳಿ ಅಧ್ಯಕ್ಷರಾದ ಕೆಎಲ್ ಶಿವಲಿಂಗೇಗೌಡ ಮಾತನಾಡಿ, ಡಾಕ್ಟರ್ ಬಿಸಿ ಭಗವಾನ್ ಮತ್ತು ಡಾಕ್ಟರ್ ಮಧುಸೂದನ್ ಅವರಿಗೆ ಅವರ ಹುಟ್ಟೂರಿನಲ್ಲಿ ನಾಗರಿಕ ಸನ್ಮಾನ ಮಾಡುವ ಮಾಜಿ ಶಾಸಕ ಸಿಎಸ್ ಪುಟ್ಟೇಗೌಡರ ಅಭಿಮಾನಕ್ಕೆ ಆಗಮಿಸಿದ್ದೇವೆ. ರಾಜೀವ್ ಗಾಂಧಿ ವಿಜ್ಞಾನ ವಿಶ್ವವಿದ್ಯಾಲಯ ರಾಜ್ಯದಲ್ಲೇ ಪ್ರತಿಷ್ಠಿತವಾಗಿದ್ದು, ಉಪಕುಲಪತಿ ಹುದ್ದೆ ತೀವ್ರ ಪೈಪೋಟಿ ಇರುವ ಸ್ಥಾನ. ಇದಕ್ಕೆ ಚನ್ನರಾಯಪಟ್ಟಣ ತಾಲೂಕಿನವರಾದ ಡಾಕ್ಟರ್ ಭಗವಾನ್ ಆಯ್ಕೆಯಾಗಿರುವುದು ಅತಿ ಸಂತಸ ತಂದಿದೆ. ನನ್ನ ಮಗನ ಸೂಚನೆ ಮೇರೆಗೆ ಡಾಕ್ಟರ್ ಭಗವಾನ್ ಅವರ ನೇಮಕಕ್ಕೆ ತಾವು ಸಿಎಂ, ಡಿಸಿಎಂ ಅವರಿಗೆ ಮನವಿ ಮಾಡಿದ್ದೆ. ಡಿಕೆ ಶಿವಕುಮಾರ್ ಪಟ್ಟು ಹಿಡಿದು ಭಗವಾನ್ ನೇಮಕಕ್ಕೆ ಕಾರಣವಾಗಿದ್ದಾರೆ. ಅವರಿಂದ ರಾಜ್ಯದ ಜನರಿಗೆ ಉತ್ತಮ ಸೇವೆ ಸಿಗಲಿ ಎಂದರು.
ಆ ಸಂದರ್ಭ ಬಂದರೆ ಅವರನ್ನೇ ಮಾಡಿ ಅಂತೇಳಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಇದೇ ರೀತಿ ಎಲ್ಲ ಮುಖಂಡರುಗಳು ಸೇರ್ಕೊಂಡಂಥ ಸಂದರ್ಭದಲ್ಲಿ ನಾನು ಮಾತುಗಳನ್ನು ಆಡಿದ್ದೆ. ಅದರಂತೆಯೇ ಕೊನೆಗೆ ಅಳದು ಸುರಿದು ಭಾಳ ಪೈಪೋಟಿ ಆಯಿತು. ನಾವು ಕೇಳ್ತಾ ಇರುವು, ಕೇಳ್ತಾ ಇದ್ದಾಗ ಆ ಪೈಪೋಟಿಯ ಮಧ್ಯದಲ್ಲಿ ಭಗವಾನ್ರವ್ರದೇ ಅಂತಿಮವಾಗಿ ಆಯಿತು ಅನ್ನೋದಕ್ಕೆ ನಮ್ಮ ಡಿ ಕೆ ಶಿವಕುಮಾರ್ ಅವರು ಮೂಲ ಕಾರಣ. ಅವರು ಪಟ್ಟಿಡಿದು ಹಠ ಹಿಡಿದು ಅವರು ಭಾಳ ವಿದ್ಯೆಗಳನ್ನು ಮಾಡಿ ಕೊಡಿಸಿದರು. ನನಗೆ ಗೊತ್ತು ಅದು. ನಾವು ಭಗವಾನ್ರವ್ರು ನನಗೆ ಪರಿಚಯ ಇಲ್ಲದೆ ಇದ್ರೂ ನಾವು ಸ್ವಲ್ಪ ಇಂಥ ಪ್ರತಿಷ್ಠಿತ ವಿಷಯಗಳಲ್ಲಿ ಅಲ್ಲಿ ಹೆಚ್ಚಿಗೆ ಸ್ವಲ್ಪ ಒಡನಾಟ ಇರೋದ್ರಿಂದ ಮುಖ್ಯಮಂತ್ರಿಗಳ ಮನೆ ಹತ್ರ ನಾವು ಹ್ಞೂ ರಂಗನಾಥ್ ಅವರು ಮೂಲ ಪುರುಷರು, ರಂಗನಾಥ್ ಅವರು ಮೂಲ ಪುರುಷರು, ಇವರು ಮುಖ್ಯ ಉಪಮುಖ್ಯಮಂತ್ರಿಗಳು ಹೋರಾಟವನ್ನು ಮಾಡಿ ಕೊನೆಗೆ ಮಾಡಿದರು. ಕೊನೆಗೆ ಮುಖ್ಯಮಂತ್ರಿಗಳು ಸಹಮತವನ್ನು ಸೂಚಿಸಿದ್ರು. ಸೂಚಿಸಿ ಆಗಲಿ ಮಾಡ್ಕೊಳ್ಳಿ ಅಂತ ಹೇಳಿ ಮಾಡಿ ಕೊಡೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ. ಮತ್ತು ನಮ್ಮ ಮಧುಸೂದನ್ರವರು, ಅವರು ಇದೇ ತಾಲೂಕಿನವರು ಅಂತ ನಮಗೆ ಗೊತ್ತಿರಲಿಲ್ಲ. ಅವರು ಸಿಂಡಿಕೇಟ್ ಭಾರಿ ಒಳ್ಳೆಯದು, ಜವಾಬ್ದಾರಿಯುತವಾದಂಥ ಸ್ಥಾನ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಮೆಡಿಕಲ್ ವಿಶ್ವವಿದ್ಯಾನಿಲಯ ಇರ್ತಕ್ಕಂಥದ್ದು ಒಂದೇ ಒಂದು.
ಮಾಜಿ ಶಾಸಕ ಸಿಎಸ್ ಪುಟ್ಟೇಗೌಡರು ಮಾತನಾಡಿ, ಭಗವಾನ್ ತಂದೆಯವರಾದ ಬಾಲುಗೋಪಾಲ್ರವರು ದೊಡ್ಡ ವಕೀಲರಾಗಿ ನಮಗೆಲ್ಲ ಮಾರ್ಗದರ್ಶಕರಾಗಿದ್ದವರು. ಅವರ ಸುಪುತ್ರರಾಗಿರುವ ಭಗವಾನ್ ರವರು ಉಪಕುಲಪತಿಗಳಾಗಿರುತ್ತಾರೆ ಎಂಬ ಮಾತಿತ್ತು. ಅದಕ್ಕೆ ಪೂರಕವಾಗಿ ಸಿದ್ದರಾಮಯ್ಯನವರು ಡಿಕೆ ಶಿವಕುಮಾರ್ ದೊಡ್ಡ ಹುದ್ದೆ ನೀಡಿ ತಾಲೂಕಿಗೆ ಕೀರ್ತಿ ತಂದಿದ್ದಾರೆ. ಇನ್ನು ನಮ್ಮೂರಿನವರಾದ ಡಾಕ್ಟರ್ ಮಧುಸೂದನ್ ಅವರನ್ನು ಸಿಂಡಿಕೇಟ್ ಸದಸ್ಯರನ್ನಾಗಿಸಿದ್ದಾರೆ. ಹುಟ್ಟು ಕಾಂಗ್ರೆಸ್ಸಿನವರಾದ ಅವರ ತಂದೆಯವರ ಶ್ರಮಕ್ಕೆ ಸರ್ಕಾರ ಗುರುತು ಮಾಡಿದೆ. ಇಂತಹ ಇಬ್ಬರನ್ನು ನಾವು ಅಭಿನಂದಿಸುತ್ತಿರುವುದು ಹರ್ಷ ತಂದಿದೆ ಎಂದರು.
ಗೌರವಾನ್ವಿತ ಘನ ಸರ್ಕಾರ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಅವರ ಈ ಘನ ಸರ್ಕಾರ ಅವರಿಗೆ ಒಂದು ಒಳ್ಳೆಯ ಹುದ್ದೆನ ದಯಪಾಲಿಸಿದ್ದಾರೆ. ಅವ್ರನ್ನ ಈ ಸಂದರ್ಭದಲ್ಲಿ ನಾವು ಸ್ಮರಣೆ ಮಾಡಲೇಬೇಕು. ಅವ್ರ ಜೊತೆಗೆ ನಮ್ಮೂರಿನವರೇ, ನಮ್ಮ ಸ್ನೇಹಿತರ ಮಗನೇ ಮಧು ಅವರು, ಇವರು ಸೆನೆಟ್ ಸೆನೆಟ್ ಅಂತ ಓಡಾಡ್ತಿದ್ರು. ಪಾಪ ನಮ್ಮ ಡಿ ಕೆ ಶಿವಕುಮಾರ್ ಅವರು ಯಾವ ಸೆನೆಟೆಯ ತಾಮ್ರೆಯಲ್ಲಿ ಸಿಂಡಿಕೇಟ್ನ ಪಾಪ ಇವನಿಗೆ ಕೊಡದೇ ಇದ್ದರೆ ಅವನು ಓಡಾಡಿದ್ದಾನೆ ಭಾಳ ಅಂಥೇಳಿ ಕರೆದು ಮಾಡಿದ್ದು. ಅವ್ರ ತಂದೆ ಇರಬೇಕಾಯ್ತು, ಇವತ್ತಿಲ್ಲ ನಮ್ಮ ನಾಗರಾಜಣ್ಣ. ಹುಟ್ಟು ಹುಟ್ಟು ನಮಗೆ ಜಗಳ ರಾಜಕೀಯದಲ್ಲಿ, ಹುಟ್ಟು ಕಾಂಗ್ರೆಸ್ಸಿಗರು ಅವರು ಅಪ್ಪ, ಉಣ್ಣುವಾಗೆಲ್ಲ ಜಗಳ. ಪಾಪ ಇಂಥ ಒಂದು ಒಳ್ಳೆಯ ದಿನ ನಾನು ನೋಡಲಿಕ್ಕೆ ಅವರಿಲ್ಲ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಮಧು ಅವರು ಕೂಡ ಇನ್ನೂ ಚಿಕ್ಕ ವಯಸ್ಸು, ಆ ಹುದ್ದೆಯಲ್ಲಿ ಕೂಡ ಭಾಳ ಹೆಸರು ಮಾಡಿದವರು ಅವರು. ಇವತ್ತು ಅವ್ರಿಗೂ ಕೂಡ ಸನ್ಮಾನ ಇದೆ.
ನೀವೆಲ್ಲರೂ ಕೂಡ ಆತ್ಮೀಯರು. ಸ್ವಲ್ಪ ನಮಗೀಗಾಗಲೇ ಜನ ಪನ ಕರೆಯೋದು ಇದೆಲ್ಲ ಆಗಲ್ಲ, ನಮ್ಮ ಕೈ ಕಾಲು ನಡೆಯಲ್ಲ. ನಮ್ಮ ಹುಡುಗರು ನುಗ್ಗಳ್ಳಿ ರೋಡ್ಗೆ ಹೋಗಿ ಅಂದರೆ ಬೆಳಗುಳದ ರೋಡ್ಗೆ ಹೋಗ್ತವೆ, ಒಬ್ರಿಗೆ ಹೇಳುತ್ತೆ ಒಬ್ರಿಗೆ ಹೇಳೋದೇ ಇಲ್ಲ. ಅಂತೂ ಈ ಸಮಾರಂಭ ನಡೀಬೇಕು ಅಂತ ಹೇಳಿ ನಿಮ್ಮೆಲ್ಲರ ಆಶಯದಿಂದ ನಾವು ಕೂಡ ಇಷ್ಟಪಟ್ಟು ಇವತ್ತು ಆ ಈರುವರು ಗಣ್ಯರಿಗೂ ಕೂಡ ಸನ್ಮಾನ ಮಾಡ್ತಾ ಇದ್ದೀವಿ.
ಕುಣಿಗಲ್ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ರಂಗನಾಥ್ ಮಾತನಾಡಿದರು. ಈ ವೇಳೆ ಕಾಂಗ್ರೆಸ್ ನಾಯಕರುಗಳಾದ M A Gopalaswamy, J M Ramachandru, H S Vijayakumar, M Shankar, M K Manjegowda, H S Srikantappa, A E Chandrashekar, H K Mahesh, C S Yuvaraj, N D Kishore, Kumar, Gangegowda, Shankaregowda ಸೇರಿ ಹಲವರು ಇದ್ದರು. ತಾಲೂಕಿನ ಕಸಬಾ ಹೋಬಳಿ ಡಿ ಕಾಳೇನಹಳ್ಳಿ ಗ್ರಾಮದ ಹೊರವಲಯದಲ್ಲಿರುವ ಅಡಗೂರು ರಸ್ತೆಯಲ್ಲಿನ ಕೆಂಪೇಗೌಡ ಬಡಾವಣೆಯಲ್ಲಿನ ನಿವಾಸಿಗಳು ಸೇರಿ ಬುಧವಾರದಂದು ಗೌರಿ ಗಣೇಶ ಮೂರ್ತಿಯನ್ನ ಪ್ರತಿಷ್ಠಾಪಿಸಿ ಅದ್ದೂರಿಯಾಗಿ ಹಬ್ಬ ಆಚರಣೆ ಮಾಡಿದರು. ಡಿ ಕಾಳೇನಹಳ್ಳಿಯ ಕೆಂಪೇಗೌಡ ಬಡಾವಣೆಯ ಹತ್ತಕ್ಕೂ ಹೆಚ್ಚು ಕುಟುಂಬಗಳು ಒಟ್ಟಾಗಿ ಸೇರಿ ಪ್ರತಿ ವರ್ಷ ಗಣೇಶ ಚತುರ್ಥಿಯನ್ನ ಮಾಡುತ್ತಾ ಬರುತ್ತಿದ್ದು, ಈ ಬಾರಿಯೂ ಪದ್ಧತಿಯನ್ನ ಮುಂದುವರೆಸಿ ಚೌತಿಯ ದಿನವಾದ ಬುಧವಾರದಂದು ಬೆಳಗ್ಗೆ ಗಣೇಶ ಮತ್ತು ಗೌರಿಯನ್ನು ಗಂಗೆ ಸ್ಥಾನದಲ್ಲಿಟ್ಟು ಪೂಜೆ ಸಲ್ಲಿಸಿ ಗಣೇಶನಿಗೆ ಜಯಘೋಷಣೆಗಳನ್ನು ಹಾಕಿ ಗೌರಿ ಮತ್ತು ಗಣೇಶನನ್ನ ನಾದಸ್ವರದ ತಾಳದೊಂದಿಗೆ ಕೊಂಡೊಯ್ದು ಪ್ರತಿಷ್ಠಾಪನಾ ಜಾಗದಲ್ಲಿ ಪ್ರತಿಷ್ಠಾಪಿಸಲಾಯಿತು. ಗಣೇಶನನ್ನ ಫಲಪುಷ್ಪಗಳಿಂದ ಅಲಂಕಾರಗೊಳಿಸಿ ಪೂಜೆ ಸಲ್ಲಿಸಲಾಯಿತು. ಮಹಾಮಂಗಳಾರತಿ ತರುವಾಯ ಪ್ರಸಾದ ವಿನಿಯೋಗವನ್ನು ನೆರವೇರಿಸಲಾಯಿತು. ದಿನವಿಡೀ ಕುಟುಂಬಗಳು ಒಟ್ಟಾಗಿ ಬೆರೆತು ಕ್ರೀಡೆ, ಮನರಂಜನೆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಸಂಜೆ ಮೆರವಣಿಗೆಯಲ್ಲಿ ಸಾಗಿ ಗ್ರಾಮದ ಮಂಚಿಕಟ್ಟೆಯಲ್ಲಿ ಗಣಪತಿ ಮೂರ್ತಿಯನ್ನ ವಿಸರ್ಜಿಸಲಾಯಿತು. ಬಡಾವಣೆಯ ನಿವಾಸಿಗಳಾದ ಕೆಂಪೇಗೌಡ ವೇದಿಕೆ ಅಧ್ಯಕ್ಷ ಆನಂದ್ ಕಾಳಿನಹಳ್ಳಿ, ಪತ್ರಕರ್ತರಾದ Natesh Kalinahalli, P N Nagesh, K N Shivaprakash, K N Shivalingegowda, Shivanna, Vinay, K S Suresh, Suresh Boregowda ಸೇರಿ ಬಡಾವಣೆಯ ಕುಟುಂಬಗಳು ಭಾಗಿಯಾಗಿದ್ದರು.
ಮಾಡಿ ಮಾಡಿ ಇಬ್ಬಿಬ್ರು ಮೂರ್ ಮೂರ್ ಜನ ಹಿಡ್ಕೊಂಡು ಆಮೇಲೆ ಇದ್ ಮಾಡಿರಂತೆ ಅಲ್ಲಿ ಕೂರ್ಸ್ದಾಗ ಎಲ್ಲ ಗಗನ್ ಬಾರ ನಿಮ್ಮ ಅಪ್ಪನ ಜೊತೆ.
ಬನ್ನಿ, ಜೊತೆಲಿ ಬನ್ನಿ. ಹಾ, ಬನ್ನಿ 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 ಬನ್ನಿ, ಎಲ್ಲ ಬನ್ನಿ, ಜೊತೆಲಿ ಬನ್ನಿ, ಎಲ್ರು ಬನ್ನಿ. ಬಾರ ಬಿರ್ನೆ.
Sitting on a scooter.
ಇನ್ನೊಂದೆಡೆ ಪಟ್ಟಣದ ಕಾಳಿಕಾಂಬ ದೇವಸ್ಥಾನದ ರಸ್ತೆಯಲ್ಲಿನ ವರ್ತಕರುಗಳು ಒಟ್ಟಾಗಿ ಸೇರಿ ಗಣೇಶನನ್ನ ಪ್ರತಿಷ್ಠಾಪಿಸಿ ಪೂಜೆ ಸಲ್ಲಿಸಿ ಪ್ರಸಾದ ಹಂಚಿ ಗಣೇಶ ಹಬ್ಬವನ್ನು ಆಚರಿಸಿದರು. ರಸ್ತೆಯ ವರ್ತಕರುಗಳಾದ ಶಾಂತಿ ಜ್ಯುವೆಲ್ಲರ್ಸ್ನ ಸುಮತಿ, ಚಿನ್ನ ಬೆಳ್ಳಿ ಕೆಲಸಗಾರರಾದ ಕುಮಾರ್, ಅವರ ಸ್ನೇಹಿತರಾದ ಆನಂದಾಚಾರ್, ಎಂಎನ್ ಆರ್ಟ್ಸ್ ಮಾಲೀಕರಾದ ಮೋಹನ್ ಕುಮಾರ್ ತಂಡ, ಜಿ ಫೋರ್ ಕಮ್ಯುನಿಕೇಷನ್ ವ್ಯವಸ್ಥಾಪಕರು ಮತ್ತು ಸಿಬ್ಬಂದಿಗಳು ಸೇರಿ ಗಣೇಶೋತ್ಸವ ಆಚರಿಸಿದರು.
ಅಚ್ಯುತಾನಂತಕಂ ಶ್ರವಣನೇನ ಜಂಬಾ ಮಾನಸಂ ವಾ ಅಪರಾಧಂ ವಿಹಿತಮಹಿತಂ ವಾ ಸರ್ವಮೇಧ ಕ್ಷಮಸ್ವ. ಜಯ ಜಯ ಕರುಣಾಬ್ಧೇ ಶ್ರೀ ಮಹಾದೇವ ಶಂಭೋ. ಅಪರಾಧ ಸಹಸ್ರಾಣಿ ಕ್ರಿಯಂತೆ ಹವಿಷಮಯಾ ದಾಸೋಹಾಮಿ ತ್ವಾಂ ಭಕ್ತ ಕ್ಷಮಸ್ವ ಗಜಾನನ ಗಣಾಧಿಪ. ಪ್ರಾರ್ಥನಾ ಸಮರ್ಪಯಾಮಿ, ಸಮಸ್ತೋಪಚಾರ ಪೂಜಾನ್ ಸಮರ್ಪಯಾಮಿ.
ಪಟ್ಟಣದ ರೈಲ್ವೆ ನಿಲ್ದಾಣದಲ್ಲಿ ಟಿಕೆಟ್ ಆನ್ಲೈನ್ ಬುಕಿಂಗ್ ಕೇಂದ್ರ ತೆರೆಯುವಂತೆ ರೈಲ್ವೆ ಖಾತೆ ರಾಜ್ಯ ಸಚಿವ ವಿ ಸೋಮಣ್ಣನವರಿಗೆ ಮನವಿ ಮಾಡಿದ್ದು, ಸಕಾರಾತ್ಮಕವಾಗಿ ಸ್ಪಂದನೆ ಸಿಕ್ಕಿದ್ದು, ಇದರಿಂದ ಪ್ರಯಾಣಿಕರು ಹಾಸನಕ್ಕೆ ತೆರಳಿ ಟಿಕೆಟ್ ಬುಕಿಂಗ್ ಮಾಡುವ ಸಮಸ್ಯೆ ದೂರವಾಗಲಿದೆ ಎಂದು ಶಾಸಕರಾದ ಸಿಎನ್ ಬಾಲಕೃಷ್ಣ ಅವರು ಹೇಳಿದರು. ಪಟ್ಟಣದ ರಾಮೇಶ್ವರ ಬಡಾವಣೆಗೆ ಹೊಂದಿಕೊಂಡಂತಿರುವ ರೈಲ್ವೆ ನಿಲ್ದಾಣದ ಬಳಿ ನೂತನವಾಗಿ ಆರಂಭಿಸಲಾಗಿರುವ ಪ್ರಯಾಣಿಕರ ಆಟೋ ನಿಲ್ದಾಣವನ್ನು ಶಾಸಕ ಸಿಎನ್ ಬಾಲಕೃಷ್ಣ ಅವರು ಲೋಕಾರ್ಪಣೆಗೊಳಿಸಿ ಮಾತನಾಡಿದ ಅವರು, ಇತ್ತೀಚೆಗೆ ಹಾಸನಕ್ಕೆ ಆಗಮಿಸಿದ ರೈಲ್ವೆ ಖಾತೆ ರಾಜ್ಯ ಸಚಿವರಾದ ವಿ ಸೋಮಣ್ಣನವರಿಗೆ ಮನವಿ ಮಾಡಿದ್ದು, ಟಿಕೆಟ್ ಬುಕಿಂಗ್ ಕೌಂಟರ್ ಪ್ರಗತಿಯಲ್ಲಿದೆ. ಇದರೊಂದಿಗೆ ಶೀಘ್ರ ಮುಂದಿನ ಮೂರ್ನಾಲ್ಕು ತಿಂಗಳಲ್ಲಿ ವಂದೇ ಭಾರತ್ ರೈಲು ಬೆಂಗಳೂರಿನಿಂದ ಮಂಗಳೂರಿಗೆ ಸಂಚಾರ ಆರಂಭಿಸಲಿದೆ ಎಂದರು. ಪಟ್ಟಣದಲ್ಲಿ ಸೊಲ್ಲಾಪುರ ಎಕ್ಸ್ಪ್ರೆಸ್ ರೈಲಿನ ನಿಲುಗಡೆಗೆ ಮನವಿ ಮಾಡಿದ್ದು, ಪ್ಲಾಟ್ಫಾರ್ಮ್ ನವೀಕರಣದ ನಂತರ ನಿಲುಗಡೆಯಾಗಲಿದೆ. ಅದೇ ರೀತಿ ತಾಲೂಕಿನಿಂದ ಮುಂಬೈಗೆ ಹೆಚ್ಚಿನ ನಂಟು ಹೊಂದಿರುವ ಕಾರಣ ವಾರದಲ್ಲಿ ಎರಡು ದಿನ ಬೆಂಗಳೂರು, ಹಾಸನ, ಮಂಗಳೂರು ಮೂಲಕ ಮುಂಬೈಗೆ ರೈಲು ಸಂಚಾರ ಆರಂಭಿಸುವಂತೆ ರೈಲ್ವೆ ಸಚಿವರಿಗೆ ಮನವಿ ಮಾಡಲಾಗಿದೆ ಎಂದರು. ಶ್ರವಣಬೆಳಗೊಳ ರೈಲ್ವೆ ನಿಲ್ದಾಣ ದೇವೇಗೌಡರ ಸಹಕಾರದಿಂದ ನವೀಕರಣವಾಗಿದೆ. ಹಿರಿಸಾವೆ ನಿಲ್ದಾಣಕ್ಕೆ ಮೂಲಭೂತ ಸೌಲಭ್ಯ ಕಲ್ಪನೆಗೆ ಮನವಿ ಮಾಡಿದ್ದೇವೆ. ಅತ್ಯಂತ ಕಡಿಮೆ ದರಕ್ಕೆ ರೈಲು ಪ್ರಯಾಣ ಕಲ್ಪಿಸುವ ವಿಶ್ವದಲ್ಲೇ ಏಕೈಕ ದೇಶ ಭಾರತ. ಇದಕ್ಕೆ ಕೇಂದ್ರ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸುವುದಾಗಿ ಹೇಳಿದ ಅವರು, ನಗರದಲ್ಲಿರುವ ಆಟೋ ನಿಲ್ದಾಣಗಳಿಗೆ ನೆರಳಿನ ವ್ಯವಸ್ಥೆ ಮಾಡಿಕೊಡುವ ಮೂಲಕ ಆಟೋ ಚಾಲಕರ ವೃತ್ತಿ ಶಿಸ್ತು ಮತ್ತು ಸುಂದರವಾಗಿರಲಿ ಎಂಬ ಆಶಯ ಹೊಂದಿದ್ದು, ಇದೀಗ ರೈಲ್ವೆ ನಿಲ್ದಾಣದ ಬಳಿ ನಿರ್ಮಾಣ ಮಾಡಲಾಗಿರುವ ಆಟೋ ನಿಲ್ದಾಣಕ್ಕೂ ನೆರಳಿನ ವ್ಯವಸ್ಥೆ ಕಲ್ಪಿಸುವುದಾಗಿ ಹೇಳಿದರು.
ರೈಲ್ವೆ ನಿಲ್ದಾಣಕ್ಕೆ ಪ್ರಯಾಣಿಕರ ಸುಗಮ ಸಂಚಾರಕ್ಕಾಗಿ ಸಂಪರ್ಕ ಕಲ್ಪಿಸುವ ಎರಡು ರಸ್ತೆಗಳನ್ನು ಅಭಿವೃದ್ಧಿಗೊಳಿಸಿ ಡಾಂಬರೀಕರಣ ಮಾಡಲಾಗಿದೆ. ರಾತ್ರಿಯಿಡೀ ಸಂಚಾರ ಮಾಡುವ ರೈಲುಗಳಿಂದ ಪ್ರಯಾಣಿಕರು ಆಗಮಿಸುವ ಹಿನ್ನೆಲೆಯಲ್ಲಿ ಪುರಸಭೆಯ ವತಿಯಿಂದ ಹೈಮಾಸ್ಟ್ ಲ್ಯಾಂಪ್ ಅಳವಡಿಸಲಾಗಿದೆ. ರಾತ್ರಿಯಿಡೀ ಆಗಮಿಸುವ ಪ್ರಯಾಣಿಕರೊಂದಿಗೆ ಆಟೋ ಚಾಲಕರು ಸಭ್ಯತೆ, ಸಂಯಮದಿಂದ ನಡೆದುಕೊಳ್ಳಬೇಕೆಂದು ಕಿವಿ ಮಾತು ಹೇಳಿದರು. ಈ ವೇಳೆ ಟಿಎಪಿಸಿಎಂಎಸ್ ಅಧ್ಯಕ್ಷ ಅನಿಲ್ ಮರಗೂರು, ಆಟೋ ಚಾಲಕರ ಮಾಲೀಕರ ಸಂಘದ ಗೌರವಾಧ್ಯಕ್ಷ, ಮೂಳೆ ಮತ್ತು ಕೀಲು ತಜ್ಞ doctor V Mahesh, railway master Subrahmanya, Kasaba society ನಿರ್ದೇಶಕರಾದ ಶಂಕರ್, ಆಟೋ ಚಾಲಕರ ಸಂಘದ ಅಧ್ಯಕ್ಷ ಪುರಿ ಮಂಜು, ಸ್ಥಳೀಕರಾದ ನಂಜುಂಡೇಗೌಡ ಸೇರಿ ಇತರರು ಇದ್ದರು.
ಯಾಕೆಂದ್ರೆ ನೀವೆಲ್ಲರೂ ಕೂಡ ಬಿಸಿಲಿನಲ್ಲಿ ಆಟೋಗಳನ್ನ ನಿಲ್ಲಿಸ್ಕೊಳ್ಳುವಂಥ ಸನ್ನಿವೇಶ ಆಗ್ತಿತ್ತು. ಈ ನೆರಳಿನ ವಾತಾವರಣವನ್ನ ವಿಶೇಷವಾಗಿ ಕಲ್ಪಿಸ್ಕೊಟ್ಟಿದ್ದೀವಿ. ಇದು ಮಾಡಿರೋದ್ರಿಂದ ನೀವು ಶಿಸ್ತು ಒಂದು ಲೈನನ್ನು ಕೂಡ ಮೇಂಟೈನ್ ಮಾಡ್ತಕ್ಕಂಥದ್ದಕ್ಕೆ ವಿಶೇಷವಾಗಿ ಅವಕಾಶ ಆಗುತ್ತೆ ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಆಟೋ ಚಾಲಕರು ಮಾಲೀಕರುಗಳಿಗೆ ನಮ್ಮ ಡಾಕ್ಟರ್ ಮಹೇಶ್ ಅವರು ಕೂಡ ಆರೋಗ್ಯ ತಪಾಸಣೆಯಿಂದ ಹಿಡಿದು ಎಲ್ಲ ರೀತಿಯ ಸಹಕಾರವನ್ನು ಮೊದಲಿಂದನೂ ಕೂಡ ವಿಶೇಷವಾಗಿ ನೀಡ್ಕೊಂಡ್ ಬಂದಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಿದ್ದೇನೆ. ನಮ್ಮ ರೈಲ್ವೆ ಮಾಸ್ಟರ್, ನಮ್ಮ ಅರಳಾಪುರದ ನಮ್ಮ ಆತ್ಮೀಯ ಹುಡುಗ ಸುಬ್ರಹ್ಮಣ್ಯ ಇದ್ದಾರೆ. ಇಲ್ಲಿಯ ಒಂದು ವ್ಯಾಪ್ತಿಯ ಒಂದು ಎಲ್ಲ ವ್ಯವಹಾರಗಳನ್ನ, ಇಲ್ಲಿಯ ಒಂದು ವ್ಯವಸ್ಥೆಗಳನ್ನ ಅವರ ಜವಾಬ್ದಾರಿನ ನೋಡ್ಕೋಬೇಕಾಗುತ್ತೆ. ನಾವು ಕೂಡ ರೈಲ್ವೆ ಸ್ಟೇಷನ್ಗೆ ಬರುವಂತ ಎಲ್ಲ ರಸ್ತೆಗಳನ್ನು ಕೂಡ ಅಭಿವೃದ್ಧಿ ಪಡಿಸ್ಕೊಟ್ಟಿದ್ದೀವಿ. ಈ ರಸ್ತೆಯನ್ನು ಮಾಡಿಸ್ಕೊಟ್ಟಿದ್ದೀವಿ, ಡಾಕ್ಟರ್ ರಾಜ್ಕುಮಾರ್ ರಸ್ತೆಯನ್ನು ಕೂಡ ಮಾಡಿಸ್ಕೊಡೋದಕ್ಕೆ ಅವಕಾಶವನ್ನ ಮಾಡಿದ್ದೇವೆ. ಈ ಆವರಣದಲ್ಲಿ ನಾವು ಕೆಲಸ ಮಾಡೋಕ್ಕಾಗಲ್ಲ, ನಮ್ಮ ರೈಲ್ವೆ ಡಿಪಾರ್ಟ್ಮೆಂಟ್ ಅಲ್ಲೇ ಮಾಡಬೇಕು. ಇದ್ರೊಳಗಡೆ ನಾವು ಎಂಟ್ರ್ ಹಾಕಾಗಲ್ಲಪ್ಪ. ಹಿಂದೆ ಐಮಾಸ್ ಪ್ಲೇಟು ಹಾಕ್ಸ್ಕೊಟ್ಟಿದ್ವಿ. ಈ ದೊಡ್ಡ ಐಮಾಸ್ ಪ್ಲೇಟು ಕೂಡ ಪುರಸಭೆಯಿಂದನೇ ನಾವು ಹಾಕ್ಸ್ಕೊಟ್ಟಿದ್ದಂಥ ಸಂದರ್ಭ. ಹೀಗೆ ಇಲ್ಲಿ ರಾತ್ರಿ ಸಮಯದಲ್ಲಿ ಯಾವುದೇ ಇದು ಜನರುಗಳಿಗೆ ಇಲ್ಲಿ ಯಾವುದೇ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಎಲ್ಲ ರೀತಿಯ ಸಹಕಾರವನ್ನ ವಿಶೇಷವಾಗಿ ಮಾಡಿಕೊಟ್ಟಿದ್ದೀವಿ ಅಂತ ಕೂಡ ಹೇಳಿ, ಇವತ್ತು ನಮ್ಮ ಇಲ್ಲಿ ಬುಕ್ಕಿಂಗ್ ಸೆಂಟರ್ನು ಕೂಡ ಮಾಡಬೇಕು ಅಂತ ಮೊನ್ನೆ ಸೋಮಣ್ಣ ಸಾಹೇಬರಿಗೆ ರಿಕ್ವೆಸ್ಟ್ ಮಾಡಿದ್ವಿ. ಇಲ್ಲಿ ಆನ್ಲೈನ್ ಬುಕ್ಕಿಂಗ್ ಸೆಂಟರ್ನ ಚನ್ನರಾಯಪಟ್ಟಣದಲ್ಲಿ ಮಾಡಿಕೊಡ್ಬೇಕು ಅಂತ ಹಿಂದೆ ಹಾಸನಿಗೆ ಬಂದಂಥ ಸಂದರ್ಭದಲ್ಲಿ ರಿಕ್ವೆಸ್ಟ್ ಮಾಡಿದ್ರು. ಅದೇನಾಗಿದೆ ಗೊತ್ತಿಲ್ಲ, ಅದು ಪ್ರೋಸೆಸ್ಸಲ್ಲಿದೆ.
ಪ್ರೊಸೆಸರ್ ಪ್ರೊಸೆಸರಲ್ಲಿದೆ ಅಣ್ಣ, ಆಗುತ್ತೆ, ಶೀಘ್ರದಲ್ಲಿ ಆಗುತ್ತೆ.
ಆನ್ಲೈನ್ ಬುಕ್ಕಿಂಗ್ ಆಗೋದ್ರಿಂದ ನಾವು ರೈಲ್ವೆ ಪ್ರಯಾಣಿಕರಿಗೆ ಹೆಚ್ಚಿನ ಅನುಕೂಲ ಆಗುತ್ತೆ ಮುಂದಿನ ದಿನಗಳಲ್ಲಿ. ನಮ್ಮದು ಯಾಕೆಂದ್ರೆ ಈಗ ವಂದೇ ಭಾರತ್ ಕೂಡ ಇಲ್ಲ ಒಂದು ಈಗ ವಾರದಲ್ಲಿ ಎರಡು ದಿವಸ
ಎಲೆಕ್ಟ್ರಿಫಿಕೇಶನ್ ಆಗ್ಬೇಕು, ಎಲೆಕ್ಟ್ರಿಫಿಕೇಶನ್ ಆದ್ಮೇಲೆ ಆಗುತ್ತೆ ಎಲ್ಲ, ಸ್ವಲ್ಪ ವರ್ಕ್ ಪ್ರೊಸೆಸ್ ಆಗಬೇಕು.
ನನ್ನ ಪ್ರಕಾರ ಇನ್ನೊಂದು ಮೂರು ನಾಲ್ಕು ತಿಂಗಳಲ್ಲಿ ಆಗುತ್ತೆ.
ಆಗುತ್ತೆ ಆಗುತ್ತೆ.
ಈಗ ವಂದೇ ಭಾರತ್ ರೈಲು ಇವತ್ತು ಬೆಂಗಳೂರಿಂದ ಮಂಗಳೂರಿಗೆ ಸನ್ಮಾನ್ಯ ಮೋದಿಯವರು, ಅಶ್ವಿನ್ ವೈಷ್ಣವ್ ಅವರು, ಸೋಮಣ್ಣ ಅವರೆಲ್ಲರೂ ಕೂಡ ಸಹಕಾರದಿಂದ, ದೇವೇಗೌಡರ ಸಹಕಾರದಿಂದ,
ಮಂಜಣ್ಣವ್ರು ಲೆಟರ್ ಕೊಟ್ಟಿದ್ದಾರೆ, ಮಂಜಣ್ಣವ್ರು ಲೆಟರ್ ಕೊಟ್ಟಿದ್ದಾರೆ.
ನಮ್ಮ ಡಾಕ್ಟರ್ ಮಂಜುನಾಥ್ ಅವರು ಗ್ರಾಮಾಂತರ ಸಂಸದರ ಒಂದು ಸಹಕಾರದಿಂದ ಇವತ್ತು ಮುಂದಿನ ದಿನಗಳಲ್ಲಿ ವಂದೇ ಭಾರತ್ ರೈಲು ಕೂಡ
ಅಣ್ಣ, ಪಿ ಡಬ್ಲ್ಯೂ ಎಸ್ ಸಿ ಅವರು
ಹೆಸರು
ರಾಜೇಶ್
ಬನ್ನಿ ಸರ್, ಪ್ಲೀಸ್. ರಾಜೇಶ್ ರಾಜೇಶ್ ಅವ್ರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ವಿಶೇಷವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ವಂದೇ ಭಾರತ್ ರೈಲು ಪ್ರಾರಂಭ ಆಗೋದ್ರಿಂದ ಇನ್ನೂ ಕೂಡ ಪ್ರಯಾಣಿಕರ ಸಂಖ್ಯೆ ಜಾಸ್ತಿ ಆಗುತ್ತೆ. ಪ್ರಯಾಣಿಕರ ಸಂಖ್ಯೆ ಜಾಸ್ತಿ ಆದ್ರೆ ನಮ್ಮ ಆಟೋ ಸ್ನೇಹಿತರುಗಳಿಗೆ ಅನುಕೂಲ ಆಗುತ್ತೆ. ಅದಲ್ಲದೆ ನಮ್ಮ ಚನ್ನರಾಯಪಟ್ಟಣದಿಂದ ವಾರಕ್ಕೆ ಒಂದು ನಿಮಿಷ, ಚನ್ನರಾಯಪಟ್ಟಣದಿಂದ ಅಲ್ಲ, ಅದು ಅದು ಪ್ರಪೋಸ್ ಮಾಡಿ ಕೇಳಿ ಬೇಕಾದ್ರೆ ಆಗಿಲ್ವಪ್ಪ. ಅದು ಕೂಡ ಮಾಡಿದ್ವಿ, ಅದು ಅದು ಕೂಡ ಅದನ್ನು ಕೂಡ ಮಾಡಿದ್ವಿ. ನಾನು ಕೂಡ ಹೋಗಿ ಸೋಮಣ್ಣವರಿಗೆ ಲೆಟರ್ ಕೊಟ್ಟಿದ್ದೀನಿ, ಡೆಲ್ಲಿನಲ್ಲೇ ಅವ್ರ ಕಚೇರಿಗೂ ಕೂಡ ಕೊಟ್ಟಿದ್ದೀವಿ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಪಟ್ಟಣದ ಗಣಪತಿ ಸೇವಾ ಸಮಿತಿಯಿಂದ ಪೆಂಡಾಲ್ ಗಣಪನ ಪ್ರತಿಷ್ಠಾಪನೆ. ಹತ್ತು ಅಡಿ ಎತ್ತರದ ಗಣಪ, ಕಣ್ಣು ಕೋರೈಸುವ ರೂಪ ಕೊಟ್ಟ ಕಲಾವಿದ ಪ್ರಸನ್ನ. ಎಪ್ಪತ್ತೈದನೇ ವರ್ಷದ ಪ್ರತಿಷ್ಠಾಪನೆಯಲ್ಲಿ ಶಾಸಕ ಸಿಎನ್ ಬಾಲಕೃಷ್ಣ ಸೇರಿ ವಿವಿಧ ಕ್ಷೇತ್ರದ ಗಣ್ಯರು, ಜನಪ್ರತಿನಿಧಿಗಳು, ಸಮಿತಿ ಅಧ್ಯಕ್ಷರು, ಸದಸ್ಯರು ಭಾಗಿ. ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನ ವಿಶ್ವವಿದ್ಯಾಲಯದ ಉಪಕುಲಪತಿಯಾಗಿ ಚನ್ನರಾಯಪಟ್ಟಣದಲ್ಲಿ ಹುಟ್ಟಿ ಬೆಳೆದ ಡಾಕ್ಟರ್ ಬಿಸಿ ಭಗವಾನ್ ಆಯ್ಕೆ. ಇವರೊಂದಿಗೆ ಸಿಂಡಿಕೇಟ್ ಸದಸ್ಯರಾದ ಡಾಕ್ಟರ್ ಮಧುಸೂದನ್ ರವರಿಗೆ ಪಟ್ಟಣದಲ್ಲಿ ನಾಗರಿಕ ಸನ್ಮಾನ. ಮಾಜಿ ಶಾಸಕ ಸಿಎಸ್ ಪುಟ್ಟೇಗೌಡರ ನೇತೃತ್ವದಲ್ಲಿ ಗೂರಮಾರನಹಳ್ಳಿ ಗಿರೀಶ್ ಶಾಲೆಯಲ್ಲಿ ಆಯೋಜನೆ. ತಾಲೂಕಿನ ಡಿ ಕಾಳಿನಹಳ್ಳಿ ಕೆಂಪೇಗೌಡ ಬಡಾವಣೆಯಲ್ಲಿನ ನಿವಾಸಿಗಳಿಂದ ಮತ್ತು ಪಟ್ಟಣದ ಕಾಳಿಕಾಂಬ ದೇವಸ್ಥಾನದ ಬೀದಿಯ ಅಂಗಡಿ ವರ್ತಕರಿಂದ ಗಣೇಶೋತ್ಸವ, ಪೂಜೆ, ಪ್ರಸಾದ ವಿನಿಯೋಗ, ಮನರಂಜನೆ ಕಾರ್ಯಕ್ರಮಗಳು. ಹಾಗೂ ಚನ್ನರಾಯಪಟ್ಟಣ ರೈಲ್ವೆ ನಿಲ್ದಾಣದಲ್ಲಿ ಆನ್ಲೈನ್ ಟಿಕೆಟ್ ಬುಕ್ಕಿಂಗ್ ಕೇಂದ್ರ ತೆರೆಯುವಂತೆ ರೈಲ್ವೆ ಸಚಿವರಲ್ಲಿ ಮನವಿ. ಸಕಾರಾತ್ಮಕ ಸ್ಪಂದನೆ ಎಂದ ಶಾಸಕ ಸಿಎನ್ ಬಾಲಕೃಷ್ಣ. ಶೀಘ್ರ ಬೆಂಗಳೂರು ಮಂಗಳೂರು ವಂದೇ ಭಾರತ್ ರೈಲು ಆರಂಭಕ್ಕೂ ಬೇಡಿಕೆ ಎಂದರು. ರೈಲ್ವೆ ನಿಲ್ದಾಣದ ಬಳಿ ಆಟೋ ನಿಲ್ದಾಣ ಉದ್ಘಾಟಿಸಿ ಹೇಳಿಕೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 News ವಾರ್ತೆಯಲ್ಲಿ. ನಮಸ್ಕಾರ.